Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನೀವು ನಿನ್ನೆ ವ್ಲಾಗ್ ನೋಡಿರ್ಬೋದು ಅನ್ಸುತ್ತೆ. ನಿನ್ನೆ ವಿಡಿಯೋದಲ್ಲಿ ನಾನು ಡಿ ಮಾರ್ಟ್ ಹೋಗಿ ಗ್ರಾಸರೀಸ್ ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ. ಅದೇನೇನ್ ತಂದಿದ್ದೀನಿ ಅಂತ ಇವತ್ತು ತೋರಿಸ್ತಾ ಇದೀನಿ ನೋಡಿ. ಅದು ಪ್ರೈಸ್ ಹೇಗಿದೆ ಮತ್ತೆ ಏನೇನ್ ಐಟಮ್ ತಂದಿದ್ದೀನಿ ಅಂತ ತೋರಿಸ್ತೀನಿ. ತುಂಬಾ ರೀಸನಬಲ್ ಪ್ರೈಸ್ ಅಂತ ಹೇಳ್ಬೋದು. ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಅಲ್ಲಿ ಹೋದ್ರೆ ನಮ್ಗೆ ಸೇವಿಂಗ್ಸ್ ಸಿಗುತ್ತೆ ಅಂತ ನಾವ್ ಅಲ್ಲಿ ಹೋಗಿ ಶಾಪಿಂಗ್ ಮಾಡ್ತೀವಿ. ಈಗ ನೋಡಿ, ನಾನು ಇದು ಕ್ಲೀನ್ ಪ್ಲಸ್ ಪಾರ್ಟಿ ಟಿಶ್ಯೂ ಅಂತ ತಂದಿದ್ದೀನಿ. ಇದೇನಾದ್ರೂ ಕಿಚನ್ ಅಲ್ಲಿ ಎಣ್ಣೆ ಚೆಲ್ಲಿದ್ರೆ, ಇಲ್ಲಾಂದ್ರೆ ದೇವ್ರ ಮನೇಲಿ ಏನಾದ್ರೂ ಎಣ್ಣೆ ಚೆಲ್ಲಿದ್ರೆ ಕೈ ಒರ್ಸ್ಕೊಳ್ಳಿಕ್ಕೆ, ಎಲ್ಲಾದ್ರೂ ಏನಾದ್ರೂ ತಿಂಡಿಗಳು ಮಾಡಿದಾಗ ಏನಾದ್ರು ಯೂಸ್ ಆಗುತ್ತೆ ಅಂತ ಹೇಳಿ ಇದನ್ನ ತಗೊಂಡಿದೀನಿ. ಇದು ತುಂಬಾ ಯೂಸ್ ಆಗುತ್ತೆ. ಒಂದ್ ಪ್ಯಾಕೆಟ್ ತಗೊಂಡ್ರೆ 2 ಮಂತ್ಸ್ ತನಕ ಆರಾಮ್ಸೆ ಬರುತ್ತೆ. ಇದು ಬಂದು MRP ಬಂದು 60 ರುಪೀಸ್ ಇದೆ. ಬಟ್ ಡಿ ಮಾರ್ಟ್ ಅಲ್ಲಿ buy one get one free ಇದೆ. ಹಾಗಾಗಿ ಈಚ್ ಪ್ಯಾಕ್ ನಿಮ್ಗೆ ಇದು 30 ರುಪೀಸ್ ಬೀಳುತ್ತೆ. ತುಂಬಾ ವರ್ತ್ ಅನಿಸ್ತು. ತುಂಬಾ ಸಾಫ್ಟ್ ಕೂಡ ಇದೆ ಟಿಶ್ಯೂ ಮಾತ್ರ. ತುಂಬಾ ಒಳ್ಳೆ ಕ್ವಾಲಿಟಿ, ಗುಡ್ ಕ್ವಾಲಿಟಿ ಅಂತ ಕೂಡ ನಾನು ಯೂಸ್ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ತಂದಿದ್ದೀನಿ. ಇದು ಪರವಾಗಿಲ್ಲ ಅನಿಸ್ತು. ಇದ್ ನೋಡಿ, ಇದು ಪಾತ್ರೆ ತೊಳಿಲಿಕ್ಕೆ ಬ್ರಷ್ ಯೂಸ್ ಮಾಡೋದು. ಇದು ತುಂಬಾ ಚೆನ್ನಾಗಿರುತ್ತೆ. ನಾನು ಇದು ಒಂದ್ ವರ್ಷ ಆಗಿದ್ದು ತಂದೆ, ಒಂದು 4 ಪೀಸ್ ಬಂದಿತ್ತು. ಒಂದ್ ವರ್ಷ ನನ್ಗೆ ಬಂತು. 3 ಮಂತ್ಸ್ ಒಂದೊಂದು ಅಂತ. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ, ಕೊಳೆ ಕೂಡ ನೀಟಾಗಿ ಹೋಗುತ್ತೆ. ಇದು MRP ಬಂದು 55 ಇದೆ. ಬಟ್ ನಮ್ಗೆ ಡಿ ಮಾರ್ಟ್ ಪ್ರೈಸ್ ಅಲ್ಲಿ 49 ರುಪೀಸ್ ಸಿಗುತ್ತೆ. 6 ರುಪೀಸ್ ನಮ್ಗೆ ಸೇವ್ ಆಯ್ತು. ಮತ್ತೆ ಬಾಳಿಕೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಮತ್ತೆ ಇದ್ ಬಂದು ಸಾಂಬ್ರಾಣಿ ಬತ್ತಿ. ಇದನ್ನು ಅಷ್ಟೇ, ಇದು 90 ರುಪೀಸ್ ಇದೆ. Buy one get one free ಇದೆ. ಇದು 12 ಕಪ್ಸ್ ಇರುತ್ತೆ ಒಳಗಡೆ. ತುಂಬಾ ಸ್ಮೆಲ್ ತುಂಬಾ ಚೆನ್ನಾಗಿದೆ. ಒಂಥರ ಒಳ್ಳೆ ಇದಿದೆ ಅಂದ್ರೆ ಇದು ಯಾವಾಗಿಂದ ತಗೊಂತಾ ಇರ್ತೀನಿ. ಈಚ್ ಬಂದು 45 ರುಪೀಸ್ ಇತ್ತು. ಇದು MRP ಬಂದು, ಇದು MRPನೇ 80 ಇದೆ. ಬಟ್ ಇದು 90 rupees, buy one get one free. ಆಗ 45 ರುಪೀಸ್ ಒಂದಕ್ಕೆ ಬೀಳುತ್ತೆ. ಇದು ಬಂದು ನನ್ ಮಗ ತಗೊಂಡಿದ್ದಾನೆ, ವೆಜ್ ಹಕ್ಕ ನೂಡಲ್ಸ್ ಅಂತ ಹೇಳಿ. ಇದು ಬಂದು MRP 30 rupees ಇದೆ. ಬಟ್ ನಮ್ಗೆ ಅಲ್ಲಿ 22 ರುಪೀಸ್ ಸಿಕ್ತು. ನೋಡಿ, ನಿಮ್ಗೆ MRP ಮೇಲೆ ಎಷ್ಟು ಸೇವ್ ಆಗ್ತಾ ಇದೆ, ನೀವ್ ಹೇಗ್ ಸೇವ್ ಮಾಡ್ತಾ ಇದೀರಾ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದು ಬಂದು ಕಾಟನ್ ಇಯರ್ ಬಡ್ಸ್. ಇದು 55 ರುಪೀಸ್ ಇದೆ MRP ಬಂದು. ಇದು ನಮ್ಗೆ 30 ರುಪೀಸ್ ಇದು 30 ರುಪೀಸ್ ಏನೋ ಬಿದ್ದಿದೆ. ಏನೊಂದ್ ಮಾಡಿದ್ದಾರೆ ಅಂದ್ರೆ ಬಿಲ್ ಕಳ್ದಾಕಿದ್ದಾರೆ, ಹಾಗಾಗಿ ಒಂದೊಂದ್ ಕನ್ಫ್ಯೂಸ್ ಇದೆ ಅಷ್ಟೇ. ಮಿಕ್ಕಿದೆಲ್ಲ ನಂಗೆ ಆಲ್ಮೋಸ್ಟ್ ಪ್ರೈಸ್ ಗೊತ್ತಿದೆ. ಇದೊಂದು ಟ್ರೇ ತರ ತಗೊಂಡೆ ನೋಡಿ, ಬೌಲ್ ಅಂತಾನೆ ಹೇಳ್ಬೋದು, ಟ್ರೇ ಅಂತಾನೆ ಹೇಳ್ಬೋದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಯಾರು ಬಂದಾಗ ಕಾಫಿ ಕೊಡ್ಬೋದು, ಇಲ್ಲಾಂದ್ರೆ ಏನಾದ್ರೂ ನಾವು ಗ್ರೇವಿ ಗಿವಿ ಮಾಡಿದ್ರೆ ಸರ್ವ್ ಮಾಡ್ಲಿಕ್ಕೂ ತುಂಬಾ ಚೆನ್ನಾಗಿದೆ. ನಾವು ಫ್ರೈಗಳು ಮಾಡಿದ್ರೆ ನನಗೆ ತುಂಬಾ ಇಷ್ಟ ಆಯ್ತು. 39 ರುಪೀಸ್ ಅಷ್ಟೇನೆ ನೋಡಿ, 39 ರುಪೀಸ್ ಇದೆ. ಒಂಥರ ಶೋ ಪೀಸ್ ತರನು ಯೂಸ್ ಮಾಡ್ಬೋದು. ಮತ್ತೆ ಗ್ರೇವಿ ಎಲ್ಲ ಇಡ್ಲಿಕ್ಕೆ, ಫ್ರೈ ಏನಾದ್ರು ಇಟ್ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಹಾಗಾಗಿ ಇದೊಂದು ತಗೊಂಡಿದೀನಿ.
ಇದು ಬಂದು Garnier Bright Complete Vitamin C Serum Mask. ಇದು ಎಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ಇನ್ಸ್ಟೆಂಟ್ ಆಗಿ ಗ್ಲೋ ಬರುತ್ತೆ, ಹಾಗಾಗಿ ನಾನು ಯಾವಾಗ್ಲೂ ತಗೊಂತೀನಿ. ಇದು ಬಂದು ಮೊದಲು 100 ರುಪೀಸ್ಗೆ 2 ಬರ್ತಿತ್ತು, buy one get one. But ಇವಾಗ ಜಾಸ್ತಿ ರೇಟ್ ಆಗಿದೆ. ಇದು MRP ಬಂದು 99 ಇದೆ, ಬಟ್ ಒಂದ್ ತಗೊಂಡ್ರೆ 66 ರುಪೀಸ್ ಇತ್ತು ಒಂದ್ ಪೀಸ್ಗೆ. ಬಟ್ ಮೊದಲು 50 ರುಪೀಸ್ ಇತ್ತು, ಈಗ 60 ರುಪೀಸ್ ಜಾಸ್ತಿ ಆಗಿದೆ. ಬಟ್ ಏನು ಮಾಡಕ್ಕಾಗಲ್ಲ. ಇದು ಬಂದು ಕರ್ಪೂರ, ತುಂಬಾ ಚೆನ್ನಾಗಿ ಉರಿಯುತ್ತೆ, ಪೂರ್ತಿ ಉರಿಯುತ್ತೆ. ಕೆಲವು ಸಲ ನಾವು ತಗೊಂಡಾಗ ಏನಾಗುತ್ತೆ ಅಂದ್ರೆ ಅರ್ಧಂಬರ್ಧ ಉರಿಯುತ್ತೆ, ಮತ್ತೆ ಸ್ಮೋಕ್ ಕೂಡ ಚೆನ್ನಾಗಿರಲ್ಲ, ಕಪ್ಪು ಬರುತ್ತೆ. ಇದು ಸ್ಮೋಕ್ ಕೂಡ ಚೆನ್ನಾಗಿರುತ್ತೆ, ಮತ್ತೆ ಫುಲ್ ಪೂರ್ತಿ ಕೂಡ ಉರಿಯುತ್ತೆ, ಚೆನ್ನಾಗಿರುತ್ತೆ, ಬಾಳಿಕೆ ಬರುತ್ತೆ ನಮ್ಗೆ. ಇದು ಬಂದು MRP ಬಂದು 100 ಇದೆ, ಬಟ್ ನಮ್ಗೆ ಇದು ಆಫ್ ಪ್ರೈಸ್ ಅಲ್ಲಿ 50 ರುಪೀಸ್ ಸಿಗುತ್ತೆ. ಬಟ್ ಇದು ಕ್ವಾಲಿಟಿ ಮಾತ್ರ ಸೂಪರ್ ಅಂತಾನೆ ನಾನು ಹೇಳ್ತೀನಿ. ಮತ್ತೆ ಇದೆಲ್ಲ ಮಾಮೂಲಿ ಮನೆ ದಿನ ಬಳಕೆಗೆ ಕಾಳು ಕಡ್ಡಿ ಎಲ್ಲ ತಗೊಂಡಿದೀನಿ. ಇದು ಬಂದು 792 ಗ್ರಾಮ್ಸ್ ಎಲ್ಲ ನನ್ ಮಗ ಮತ್ತೆ ನಮ್ಮ ಯಜಮಾನ್ರು ತಗೊಂಡಿದ್ದಾರೆ. ಹೆಸರು ಬೇಳೆ ಇದು. ಇದು ಬಂದು 89 ರುಪೀಸ್. ಇದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಜಾಸ್ತಿ ಇರಲ್ಲ. ಇದು ಬಂದು ಹುರ್ಗಡ್ಲೆ 320 ಗ್ರಾಮ್ ಇದೆ, 35 ರುಪೀಸ್ ಬೀಳುತ್ತೆ. ಕೆಜಿ ಬಂದು 110 ಇದೆ. ಎಲ್ಲ ಅಲ್ಲೇ ಇರುತ್ತೆ. MRP ಬಂದು ಎಷ್ಟಿರುತ್ತೆ ಎಲ್ಲ ಪ್ರತಿಯೊಂದು ಕೊಡ್ತಾರೆ. ಇದನ್ನು ಅಷ್ಟೇ 400 ಗ್ರಾಮ್ ತಗೊಂಡೆ ಬಾಂಬೆ ರವ. ಇದು ಅಷ್ಟೇ ನಮ್ಗೆ 19 ರುಪೀಸ್ ಇತ್ತು. ನಮ್ಗೆ ಇದು ಒಂದ್ ತಿಂಗಳು ಗ್ರಾಸರಿಯಿಂದ ತಗೊಂತೀನಿ, ಬಟ್ ನಮ್ಗೆ ಇದು 2 ತಿಂಗಳು 2.5 ತಿಂಗಳು ತನಕ ಬರುತ್ತೆ. ಸೇಮ್ ಅದು ಹಕ್ಕ ನೂಡಲ್ಸ್ 2 ಪೀಸ್ ನೋಡಿದ್ದಾರೆ. ಇದು ಪುಡಿ ಸಾಲ್ಟ್ ತಗೊಂಡಿದ್ದೀನಿ, ಆಶೀರ್ವಾದ. ತುಂಬಾ ಅಂಟಲ್ಲ ಇದು, ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಬನ್ಸಿ ರವ ತಗೊಂಡಿದ್ದೀನಿ. ಇದು 900 ಗ್ರಾಮ್ ಸ್ವಲ್ಪ ಕಡಿಮೆ ಇದೆ, 42 ರುಪೀಸ್ ಇದೆ. ಇದು MRP ಒಂದು 1 kg rate ಬಂದು 47.50 ಪೈಸಾ ಇದೆ. ಚೆನ್ನಾಗಿರುತ್ತೆ ಕ್ವಾಲಿಟೀಸ್ ಎಲ್ಲ, ಕಾಳು ಕಡ್ಡಿದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದು ಬಂದು ತೊಗರಿ ಬೇಳೆ ತಗೊಂಡಿದೀನಿ ನೋಡಿ. ಇದು 2.5 kg ಇದೆ, 2.5 kg ಇದೆ, 321 ರುಪೀಸ್ ಆಯ್ತು. ಇದು ಪರ್ ಕೆಜಿ ಬಂದು 126 ರುಪೀಸ್. ಇದು ಬಂದು ಪ್ರೀಮಿಯಂ ತೊಗರಿ ಬೇಳೆ, ತುಂಬಾ ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು. ತುಂಬಾ ಕಟ್ಬಿಡುತ್ತೆ, ಮತ್ತೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರೆಲ್ಲ. ಇದು ಖಾಲಿ ಆಯ್ತು. ಇದ್ ನೋಡಿ ಥಮ್ಸ್ ಅಪ್ ತಗೊಂಡಿದ್ದಾರೆ. ಈಗ ಸಮ್ಮರ್ ಇದೆ ಅಲ್ವಾ, ಸ್ವಲ್ಪ ಮನೇಲಿ ಇರ್ತಾರಲ್ವಾ, ಹಾಗಾಗಿ ಸ್ವಲ್ಪ ಕುಡಿಲಿಕ್ಕೆ. ಇದೆಲ್ಲ ಕುಡಿಬಾರ್ದು, ಬಟ್ ಏನು ಮಾಡಕ್ ಆಗಲ್ಲ. ಈ ಸಮ್ಮರ್ ಅಲ್ಲಿ ಸ್ವಲ್ಪ ಕುಡೋದ್ರಿಂದ ಪ್ರಾಬ್ಲಮ್ ಆಗಲ್ಲ ಅಲ್ವಾ. ಇದ್ ಬಂದು 2.25 ಲೀಟರ್ ಇದೆ, 2 ಲೀಟರ್ 250 ml ಇರುತ್ತೆ. ಇದ್ರದ್ದು MRP ಬಂದು 100 ರುಪೀಸ್ ಇರುತ್ತೆ, ಬಟ್ ಅಲ್ಲಿ ಡಿ ಮಾರ್ಟ್ ಪ್ರೈಸ್ ಬಂದು 72 ರುಪೀಸ್ ಇದೆ. ವರ್ತ್ ಅಲ್ವಾ, 2 ಲೀಟರ್ ಬರುತ್ತೆ. ಇದು ಹೊರಗಡೆ ತಗೊಂಡ್ರೆ 100 ರುಪೀಸ್ ಆಗುತ್ತೆ. ಇದು ನಮ್ಗೆ ಅಲ್ಲಿ 72 ರುಪೀಸ್ ಸಿಕ್ಕಿದೆ. ನನ್ಗೇನೋ ಪರವಾಗಿಲ್ಲ ಅನ್ನಿಸ್ತು ರೇಟ್ ಎಲ್ಲ.
ಇದ್ ಬಂದು 2 ಕಪ್ ನೂಡಲ್ಸ್ ತಗೊಂಡಿದ್ದಾರೆ ನೋಡಿ. ಕಪ್ ನೂಡಲ್ಸ್ ಒಂದು ವೆಜ್ ಮಂಚೂರಿ ಅಂತ, ಇನ್ನೊಂದು ಚಿಲ್ಲಿ ಅಂತ ಹೇಳಿ, ಸೂಪರ್ ಹಾಟ್ ಅಂತ ಹೇಳಿ. ಬಟ್ ಇದು MRP ಬಂದು ನಿಮ್ಗೆ 40 ರುಪೀಸ್ ಇದೆ ಈಚ್. ಎರಡು ಕೂಡ ನೋಡ್ತಾ ಇರ್ಬೋದು ನೀವು, 40 ಈಚ್ ಇದೆ. ಬಟ್ ಅದೇ ನಮ್ಗೆ ಇಲ್ಲಿ ಇದು 20 ರುಪೀಸ್ ಈಚ್ ಸಿಗುತ್ತೆ. 20 20 40 ರುಪೀಸ್ ಆಯ್ತು ಅಷ್ಟೇ. ಇದು ಬಂದು ಹೆಸರು ಕಾಳು 710 ಗ್ರಾಮ್ಸ್ ತಗೊಂಡಿದ್ದೀನಿ. ಇದು 108 ರುಪೀಸ್ ಇದೆ ಕೆಜಿ. ಬಟ್ ಇದು ನಮ್ಗೆ 77 ರುಪೀಸ್ ಬೀಳ್ತು. ನಂಗೆ ಇದೆಲ್ಲ ಒಂದ್ ತಿಂಗ್ಳಿಗೆ ಸಾಕು ಅಂತ ಅನ್ಕೊಂತೀನಿ. ಬಟ್ ನಂಗೆ ಇದು 1.5ರಿಂದ 2 ತಿಂಗಳು ಬರುತ್ತೆ ಅಂತಾನೆ ಹೇಳ್ಬೋದು ಆರಾಮ್ಸೆ. ಇದು ಸಕ್ಕರೆ ತಗೊಂಡಿದ್ದೀನಿ, ಇದು ಅಷ್ಟೇ 820 ಗ್ರಾಮ್ಸ್ 36 ರುಪೀಸ್ ಆಗಿದೆ. ಅದೇ ಪರ್ ಕೆಜಿ ಬಂದು 44 ರುಪೀಸ್ 50 ಪೈಸಾ ಆಗಿದೆ. ಇದು ಬಂದು ರಾಗಿ ಹಿಟ್ಟು ತಗೊಂಡಿದ್ದೀನಿ, ಹತ್ತತ್ರ 2 ಕೆಜಿ ಇದೆ, 93 ರುಪೀಸ್ ಬಿದ್ದಿದೆ. ಪರ್ ಕೆಜಿ 48 ರುಪೀಸ್ 50 ಪೈಸಾ ಇದೆ. ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮುದ್ದೆ ಕೂಡ ಅಷ್ಟೇ ತುಂಬಾ ಸಾಫ್ಟ್ ಆಗುತ್ತೆ. ಜರಡಿ ಮಾಡಿ ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ನೆಕ್ಸ್ಟ್ ಬಾಸ್ಮತಿ ರೈಸ್ ತಂದಿದೀವಿ. ಇದು ಬಂದು 748 ಗ್ರಾಮ್ಸ್ ತಗೊಂಡಿರೋದು. ಇದು ಪರ್ ಕೆಜಿ ಬಂದು 82 ರುಪೀಸ್, ಇದು ಬಂದು 61 ರುಪೀಸ್ ಆಗಿದೆ. ಇದು ನಮ್ಗೆ 2-3 ಟೈಮ್ಸ್ ಬರುತ್ತೆ ಅಂತಾನೆ ಹೇಳ್ಬೋದು. ಬಿರಿಯಾನಿಗೆಲ್ಲ ಹಾಕಿದ್ರೆ ಮಿಕ್ಸ್ ಮಾಡಿ ನಾವು ರಾ ರೈಸ್ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ನಾನು ಇದೊಂದು ಸಿಂಗಲ್ ಮಾಡಿದ್ರೆ ಮನೇಲಿ ಯಾರು ಇಷ್ಟಪಡಲ್ಲ, ಹಾಗಾಗಿ ಅದ್ ಆಫ್ ಹಾಕಿದ್ರೆ ಇದು ಆಫ್ ಹಾಕ್ ಮಾಡೋದ್ರಿಂದ ನಂಗೆ 3ರಿಂದ 4 ಸಲ ಬರುತ್ತೆ. ಇದು ನಂಗೆ ಒಂದ್ ತಿಂಗಳಿಗೆ ಸಾಕಾಗುತ್ತೆ. ಹಾಗಾಗಿ ಜಾಸ್ತಿ ತಂದು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಡಲೆಕಾಯಿ ಬೀಜ ತಂದಿದ್ದೀನಿ ನೋಡಿ. ಇದು 400 ಗ್ರಾಮ್ಸ್ ಇದೆ. ಇದು ಪರ್ ಕೆಜಿ ಬಂದು 127.50 ಪೈಸಾ ಇದೆ. ಬಟ್ ಇದು 51 ರುಪೀಸ್ ಇತ್ತು ನನಗೆ. ಇದು ಚಿತ್ರಾನ್ನ, ಪುಳಿಯೋಗರೆ, ಚಟ್ನಿ ಪುಡಿ ಎಲ್ಲ ಮಾಡ್ಲಿಕ್ಕೂ ಚೆನ್ನಾಗಿರುತ್ತಲ್ವಾ. ಯಾವಾಗ್ಲೂ ಅಷ್ಟೇ ಕಡಲೆಕಾಯಿ ಬೀಜ ಅಂತ ಮನೆ ಚಿತ್ರಾನ್ನ ಮಾಡಿದ್ರೆ ಪುಳಿಯೋಗರೆ ಮಾಡಿದ್ರೆ ಜಾಸ್ತಿ ಆಗಿರ್ಬೇಕು. ಹಾಗಾಗಿ ತಂದೆ ತರ್ತೀನಿ. ನೆಕ್ಸ್ಟ್ ಇದು ಜೀರಿಗೆ, ಮೆಣಸು ಮತ್ತೆ ಸಾಸಿವೆ, ಇದನ್ನು ಕೂಡ ಅಷ್ಟೇ ಪ್ರೈಸ್ ಅಲ್ಲಿ ಸ್ವಲ್ಪ ಕಡಿಮೆನೇ ಇದೆ, ಇದು ಜಾಸ್ತಿ ಇಲ್ಲ. ಇದು 60 ರುಪೀಸ್ ಏನೋ ಬಿದ್ದಿದೆ, 70 ರುಪೀಸ್ ಇದೆ. ಇದು 23 ರುಪೀಸ್ ಏನೋ ಇದೆ ಸಾಸಿವೆ. ಮೆಂತ್ಯ ಒಂದು ಸಿಗ್ಲಿಲ್ಲ ನನ್ಗೆ. ಇದು ಬಂದು ಹುಣಸೆ ಹಣ್ಣು ನೋಡಿ, ಇದು 400 ಗ್ರಾಮ್ಸ್ ಇದೆ. ಪರ್ ಕೆಜಿ ಬಂದು 188 ರುಪೀಸ್ 50 ಪೈಸಾ ಇದೆ. ಬಟ್ ಇದಕ್ಕೆ 75 ರುಪೀಸ್ ಆಯ್ತು. ಇದನ್ನು ಕೂಡ ನಮ್ಗೆ ಒಂದ್ ತಿಂಗಳ ಮೇಲೆ ಬರುತ್ತೆ. ಹಾಗಾಗಿ ನಾನು ಇಷ್ಟ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ, ಕ್ಲೀನ್ ಆಗಿರುತ್ತೆ, ತುಂಬಾ ಇದಾಗಿರುತ್ತೆ, ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ. ಇದು ಉದ್ದಿನ ಬೇಳೆ ಪ್ಯಾಕೆಟ್ ಒಂದು ಓಪನ್ ಆಗ್ಬಿಟ್ಟಿದೆ, ಸ್ವಲ್ಪ ಕೆಳಗಡೆ ಓಪನ್ ಆಗಿದೆ. ಇದು ಹಾಗೆ ತೋರಿಸ್ಲಾ. ಇದು 1 kg 134 grams ಇದೆ. ಇದು ಬಂದು ಪರ್ ಕೆಜಿ ಬಂದು 115 ಇದೆ. ಬಟ್ ಇದಕ್ಕೆ 130 ರುಪೀಸ್ ಆಯ್ತು. ಸ್ವಲ್ಪ ಕೆಳಗಡೆ ಡ್ಯಾಮೇಜ್ ಆಗಿದೆ. ಇದು ನಾನು ಸಣ್ಣ ಬೇಳೆ ತಗೊಂಡಿದ್ದೀನಿ, ಕೋಲ್ ತಗೊಂಡಿಲ್ಲ, ಬೇಳೆ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಆಶೀರ್ವಾದ ಕಲ್ಲು ತಂದಿದ್ದೀನಿ. ಇದು ಕೂಡ ತುಂಬಾ ಉದುರುವಾಗಿರುತ್ತೆ, ತುಂಬಾ ಅಂಟಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಇದು ನೋಡಿ ಲಿಕ್ವಿಡ್, ರಿನ್ ಮ್ಯಾಟಿಕ್ ಲಿಕ್ವಿಡ್ ಅಂತ ಹೇಳಿ, ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ತರ್ತೀವಿ, ಮತ್ತೆ ಸರ್ಫ್ ಎಕ್ಸೆಲ್ ಕೂಡ ತರ್ತೀವಿ. ಇದು ನೋಡಿ 4 ಲೀಟರ್ ಇರುತ್ತೆ. ಇದು ಸ್ವಲ್ಪ ಸೇವಿಂಗ್ ಆಗುತ್ತೆ ಅನಿಸ್ತು. ಇದು ಬಂದು MRP ಬಂದು ನೋಡಿ ಇಲ್ಲೇ ನೀವು ನೋಡ್ತಾ ಇದ್ದೀರಾ 450 ರುಪೀಸ್ ಇದೆ, 450 ಇದೆ. ಬಟ್ ನಮ್ಗೆ ಇಲ್ಲಿ ಡಿ ಮಾರ್ಟ್ ಇಂದ ಆಫರ್ ಪ್ರೈಸ್ ಇಂದ 370 ರುಪೀಸ್ ಸಿಕ್ತು. 4 ಲೀಟರ್ ಇದೆ ನೋಡಿ. ಹಾಗಾಗಿ ನಮ್ಗೆ ಇದು 2 ಮಂತ್ ಮೇಲೆ ಬರುತ್ತೆ ಅಂತ ಹೇಳ್ಬೋದು ನಾನು. ಹಾಗಾಗಿ ನಾನು ಇದೊಂದು ದೊಡ್ಡದೊಂದು ಲಿಕ್ವಿಡ್ ಬ್ಯಾಗ್ ತಂದಿದ್ದೀನಿ. ತುಂಬಾ ಚೆನ್ನಾಗಿ ವಾಶ್ ಆಗುತ್ತೆ, ಕ್ಲಾತ್ ಕೂಡ ಶೈನಿಂಗ್ ಇರುತ್ತೆ. ಇದು ಸೈಕಲ್ ಅಗರಬತ್ತಿ ತಂದಿದ್ದೀನಿ ನೋಡಿ, ತುಂಬಾ ಸ್ಮೆಲ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ನಮ್ಗೆ ಬಾಳ್ಕೆ ಕೂಡ ಬರುತ್ತೆ. ಇದು ಬಂದು MRP ಬಂದು 125 ರುಪೀಸ್ ಇದೆ. ಇದು ನಮ್ಗೆ 60 ತಪ್ಪರೆ 70 ರುಪೀಸ್ ಅಲ್ಲೇನೋ ಸಿಕ್ಕಿದೆ ಅನ್ಕೋತೀನಿ, 60-70 ರುಪೀಸ್ ಸಿಕ್ಕಿದೆ. ಬಟ್ ವರ್ತ್ ಇದೆ, ಬಾಳ್ಕೆ ಕೂಡ ಬರುತ್ತೆ ಚೆನ್ನಾಗಿ. ಮತ್ತೆ ಇದು ಫ್ಲೋರ್ ಕ್ಲೀನರ್, ಮನೆ ಒರೆಸ್ಲಿಕ್ಕೆ, ಕಿಚನ್ ಕ್ಲೀನ್ ಮಾಡ್ಲಿಕ್ಕೆಲ್ಲ ನಾವು ನೀರೊಳಗಡೆ ಹಾಕ್ಲಿಕ್ಕೆ, ಮಾಪ್ ಮಾಡ್ಲಿಕ್ಕೆಲ್ಲ ಈಸಿ ಆಗುತ್ತಲ್ವಾ, ಆಗ ತಗೊಂಡಿದ್ದು. ಇದು ಹಾಫ್ ಲೀಟರ್ ಇದೆ. ಇದು MRP ಬಂದು 70 ರುಪೀಸ್ ಇದೆ, ನಮ್ಗೆ ಅಲ್ಲಿ 40 ರುಪೀಸ್ ಸಿಗುತ್ತೆ. ಇದು ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಫ್ರಾಗ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ನೋಡಿ ವಿಮ್, ಇದು ಡಿಶ್ ವಾಷರ್, ಪಾತ್ರೆ ತೊಳಿಲಿಕ್ಕೆ ಸೋಪು. ಇದು ಯಾವ ಫ್ಲೇವರ್ ಇದೆ ಅಂದ್ರೆ ಪುದೀನ ಫ್ರೆಶ್ ಇದೆ. ಇದು buy 4 get 1 free ಇದೆ. ಬಟ್ ಇದು MRP ಬಂದು ನಮ್ಗೆ ನೋಡಿ ನೋಡ್ತಾ ಇರ್ತೀರ ನೀವು ಇಲ್ಲಿ 130 ರುಪೀಸ್ ಇದೆ. ಬಟ್ ನಮ್ಗೆ ಅಲ್ಲಿ ಇದು 95 ರುಪೀಸ್ ಇತ್ತು ಅಂತಾನೆ ಹೇಳ್ಬೋದು. ಇದು ನಂಗೆ 2 ಮಂತ್ಸ್ ಆರಾಮ್ಸೆ ಬರುತ್ತೆ. ತುಂಬಾ ದಪ್ಪ ಇದೆ ಸೋಪ್ ಇದು, ಕ್ವಾಂಟಿಟಿ ಒಂದೊಂದು ಸೋಪ್ ಕೂಡ ಕ್ವಾಂಟಿಟಿ ಜಾಸ್ತಿ ಇದೆ, ಚೆನ್ನಾಗಿದೆ. ಇದು ನೋಡಿ ಸರ್ಫ್ ಎಕ್ಸೆಲ್ ಸೋಪು, ಬಟ್ಟೆ ಒಗಿಲಿಕ್ಕೆ ಏನಾದ್ರೂ ಮ್ಯಾಟ್ ತೊಳಿಲಿಕ್ಕೆ ಅದು ಇದು ಏನ್ ತರಬೇಕಾಗತ್ತಲ್ಲ ಅದಕ್ಕೆ ತಂದಿದ್ದೀನಿ. ಇದು 200 ಗ್ರಾಮ್ ಈಚ್ ಸೋಪು, 4 ಇರುತ್ತೆ. 200 ಗ್ರಾಮ್ ಇಂಟು 4 ಇರುತ್ತೆ, 4 ಯೂನಿಟ್ಸ್ ಇರುತ್ತೆ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಇದು MRP ಬಂದು 128 ಇದೆ. ಇದು 110, 100, 110 ಬೀಳ್ತು ಅನ್ಸುತ್ತೆ ಪ್ರೈಸ್. ನೋಡಿ ಇದು ಟಾಯ್ಲೆಟ್ ಕ್ಲೀನರು, ಇದು ಬಂದು ಫೋರ್ಸ್ 10 ಅಂತ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಎವ್ರಿ ಟೈಮ್ ಇದೇ ತರದು, ಯಾವಾಗ್ಲೂ ಕೂಡ ಇದೇ ತರದು. 1 ಲೀಟರ್ ಇರುತ್ತೆ. ಇದು MRP ಬಂದು 110 ಇದೆ. ಬಟ್ ನಮ್ಗೆ ಅಲ್ಲಿ 64 ರುಪೀಸ್ ಸಿಗುತ್ತೆ. ಒಂದ್ ಹಾಕಿ ಒಂದ್ 10 minutes, 10 to 15 minutes ಬಿಟ್ಟು ಆಮೇಲೆ ವಾಶ್ ಮಾಡಿದ್ರೆ ತುಂಬಾ ಚೆನ್ನಾಗಿ ವಾಶ್ ಆಗುತ್ತೆ, ಕಲರ್ ಕೂಡ ಶೈನಿಂಗ್ ಬರುತ್ತೆ. ಇದು ಬಂದು ಪಾಪಡು, ಇದು ಉದ್ದಿನ ಬೇಳೆ ಹಪ್ಪಳ ಅಂತ ಹೇಳ್ಬೋದು. ಇದನ್ನ ಎಣ್ಣೆಲಿ ಕೂಡ ಕರ್ ತಿನ್ಬೋದು, ಸುಟ್ಟು ಕೂಡ ತಿನ್ಬೋದು. ಇದು MRP ಬಂದು 77 ಇದೆ, ಬಟ್ ನಮ್ಗೆ 65 ರುಪೀಸ್ ಸಿಗುತ್ತೆ. ತುಂಬಾ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಯಾವಾಗೂ ನಾವು ಇದನ್ನೇ ಕೂಡ ತರೋದು. ಮತ್ ನೆಕ್ಸ್ಟ್ ಮೈಸೂರು ಸ್ಯಾಂಡಲ್ ಸೋಪ್ ತಂದಿದ್ದೀನಿ ನೋಡಿ. ಇದು 39 ರುಪೀಸ್ ಬೀಳುತ್ತೆ. MRP ಬಂದು 69 ಇದೆ, ಬಟ್ ನಮ್ಗೆ ಇಲ್ಲಿ 39 ರುಪೀಸ್, 39 40 ಏನೋ ಸಿಗುತ್ತೆ. ನೆಕ್ಸ್ಟ್ ಡವ್ ಸೋಪ್ ತಂದಿದ್ದೀನಿ. ಡವ್ ಸೋಪ್ ಬಂದು 75 ಇದೆ MRP, but ಇದು ನಮ್ಗೆ 55 ರುಪೀಸ್ ಸಿಕ್ಕಿದೆ.
ಮತ್ತೆ ಡಾಬರ್ ರೆಡ್ ಟೂತ್ ಪೇಸ್ಟ್ ಅಷ್ಟೇ 75 ಇದೆ, ಇದು ಬಂದು ನಮ್ಗೆ 60 ರುಪೀಸ್ ಆಗುತ್ತೆ. ಆಮೇಲೆ ಇದು ವಿಮ್ ಜೆಲ್ಲು, ಯಾಕೆಂದ್ರೆ ನಾನ್ ವೆಜ್ ಏನಾದ್ರು ಮಾಡಿದಾಗ ಇದು ವಾಶ್ ಮಾಡಿದ್ರೆ ಸ್ವಲ್ಪ ಸ್ಮೆಲ್ ಬರಲ್ಲ ಅಂತೇಳಿ ಇದು ಯಾವಾಗಲೂ ತರ್ತೀನಿ. ಇದು MRP ಬಂದು 20 ಇದೆ, 18 ರುಪೀಸ್, 2 ರುಪೀಸ್ ಕಡಿಮೆ ಆಗುತ್ತೆ ಅಷ್ಟೇ. ಇದು ವಿಸ್ಕರ್, ಇದು ಬಂದು MRP ಬಂದು 49 ಇದೆ, ಬಟ್ ನಮ್ಗೆ ಅಲ್ಲಿ 29 ರುಪೀಸ್ ಸಿಗುತ್ತೆ. ಚೆನ್ನಾಗಿದೆ. ನಾನು ಆಲ್ರೆಡಿ ನಮ್ಮ ಮನೇಲಿ ಇದೆ ದೊಡ್ಡದು, ಬಟ್ ಅದನ್ನ ಮೇಲೆ ಇಟ್ಬಿಟ್ಟಿದೀನಿ, ಈಗ ತೆಗಿಯಕ್ಕಾಗಲ್ಲ ಅಂತ ಹೇಳಿ ಇದನ್ನ ನಾನು ಎಮರ್ಜೆನ್ಸಿ ತಂದಿಟ್ಕೊಳ್ಳೋಣ ಅಂತೇಳಿ ತಗೊಂಡ್ಬಂದಿದ್ದೀನಿ ಅಲ್ಲಿಂದ. ಇದು ಫ್ರೀಡಮ್ ಆಯಿಲ್ ಕುಕಿಂಗ್ ಆಯಿಲ್, ನಾನು ಯಾವಾಗ್ಲೂ ಇದನ್ನೇ ಕೂಡ ಯೂಸ್ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ಇದು MRP ಬಂದು 185, 179 ಇದೆ, ಸಾರಿ 179 ಇದೆ. ಬಟ್ ಇದು ಅಲ್ಲಿ ಪ್ರೈಸ್ ಬಂದು 145 ಇತ್ತು. 4 ಲೀಟರ್ ತಂದಿದ್ದು, 1 ಲೀಟರ್ ನಾನು ಯೂಸ್ ಮಾಡ್ಕೊಂಡಿದ್ದೀನಿ ತಗೊಂಡು. ಇದು ಬಂದು ಆನಂದಂ ದೀಪದ ಎಣ್ಣೆ ಅಂತೇಳಿ, ಇದು ಎಳ್ಳೆಣ್ಣೆ, ಇದು 1 ಲೀಟರ್ ಇರುತ್ತೆ. ಇದನ್ನು ಕೂಡ ಅಷ್ಟೇ. ಇದ್ರ MRP price ಬಂದು ಒಂದ್ ನಿಮಿಷ, ಇದು MRP ಬಂದು 180 ಇದೆ, ಬಟ್ ನಮ್ಗೆ ಇದು ಅಲ್ಲಿ 145, ಇದು ಕೂಡ 145 ಗೆ ಸಿಕ್ತು. 1 ಲೀಟರ್ ನಮ್ಗೆ 1 ತಿಂಗಳು ಸಾಕು. ಬಟ್ ಲಾಸ್ಟ್ ಅಲ್ಲಿ ಇದೊಂದು ನಿಮ್ಗೆ ತೋರಿಸ್ಬೇಕು, ನನ್ನ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ ಅನ್ಸುತ್ತೆ, ಅದ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನನ್ ಕೊಬ್ಬರಿ ಎಣ್ಣೆ ಯಾವಾಗ್ಲೂ ಕೂಡ ನ್ಯಾಚುರಲ್ ಆಗಿರೋದು, ಕೋಲ್ಡ್ ಪ್ರೆಸ್ ಕೊಕೊನಟ್ ಆಯಿಲ್ ತರೋದು, ಕೂದಲು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಎಡಿಬಲ್ ಕೂಡ, ದಿನ ಒಂದು ಸ್ಪೂನ್ ಕುಡಿಬೋದು. ಕುಡಿಯೋದ್ರಿಂದ ಹಾರ್ಟ್ ಎಲ್ಲದಕ್ಕೂ ಒಳ್ಳೆ ಕೊಲೆಸ್ಟ್ರಾಲ್ ಸಿಗುತ್ತೆ ಅಂತ ಹೇಳ್ಬೋದು. ಅದನ್ನೊಂದ್ಸಲ ತೋರಿಸ್ತೀನಿ. ಇದು ತುಂಬಾ ತೆಳು ಇರುತ್ತೆ, ತುಂಬಾ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ ಇದರಲ್ಲಿ. ಇದನ್ನ ನಾವು ಹೇರ್ಗಿರ್ಬೋದು, ಅಡಿಗೆ ಒಗ್ಗರಣೆಗಿರ್ಬೋದು, ಮತ್ತೆ ಒಂದ್ ಸ್ಪೂನ್ ಹೊಟ್ಟೆಗೆ ತಗೊಳ್ಳಿಕ್ಕಿರ್ಬೋದು, ಯಾವ್ದಕ್ಕಾದ್ರೂ ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆ ಇದಿರುತ್ತೆ. ನಾವು ಮಾಮೂಲಿ ಎಣ್ಣೆ ಎಲ್ಲ ಇದು ನೋಡಿ, ಇದು 100% ನ್ಯಾಚುರಲ್ ವುಡ್ ಪ್ರೆಸ್ಡ್ ಕೊಕೊನಟ್ ಆಯಿಲ್ ಅಂತ, ತುಂಬಾ ಒಳ್ಳೆ ಕ್ವಾಲಿಟಿ ಇದೆ. ಇದು MRP ಬಂದು ನಮ್ಗೆ ಎಷ್ಟು ಸಿಗುತ್ತೆ ಅಂದ್ರೆ 170 ಇದೆ, ಬಟ್ ನಮ್ಗೆ ಸ್ವಲ್ಪ ಕಡಿಮೆ ಸಿಗುತ್ತೆ. ಇದು ನಾನು ಬೇರೆ ಕಡೆ ತಗೊಂಡಿದ್ದು ಅಲ್ಲಲ್ಲ, ಗಾಣದ ಎಣ್ಣೆ ಮಾಡ್ತಾರೆ ನೋಡಿ, ಅಲ್ಲಿ ತಗೊಂಡಿದ್ದು, ಡಿ ಮಾರ್ಟ್ ತಗೊಂಡಿರೋದಲ್ಲ ಇದು, ನಾವು ಬೇರೆ ಕಡೆ ತಗೊಂಡಿರೋದು. ಬಟ್ ನಿಮ್ಗೆ ತೋರಿಸ್ತಾ ಇದೀನಿ ಅಷ್ಟೇ. ಅಲ್ಲಿ ಬಿಲ್ ಕೊಡಿ.
ಇದಕ್ಕೆಲ್ಲ ಅಪ್ರಾಕ್ಸು ಈ ಕೊಬ್ಬರಿ ಎಣ್ಣೆ ಬಿಟ್ಟು, ಇದನ್ನ ಬಿಟ್ಟು ವಿತೌಟ್ ಇದು ಇದಿಷ್ಟಕ್ಕೆ ನಮಗೆ 3500 ಆಯಿತು ಬಿಲ್ಲು ಅಷ್ಟೇ. ನಿಮಗೆಲ್ಲ ವರ್ತ್ ಅನ್ನಿಸ್ತಾ ಇಲ್ಲಾಂದರೆ ಮಾಮೂಲು ಅನ್ನಿಸ್ತಾ ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್. 3500 ರುಪೀಸ್ ಫೈನಲ್ ಬಿಲ್ ಆಯಿತು ಇದಕ್ಕೆ.
ನೋಡಿ, ಇದು 300 ರುಪೀಸ್ ಬೀಳುತ್ತೆ. ಅದೇ ಬಾಟಲ್ ಮೇಲೆ MRP ಬಂದು 170 ಇರುತ್ತೆ, 150 ಈಚ್ ಬಿತ್ತು, 300 ರುಪೀಸ್ ಬಿತ್ತು. ಇದು ನಾನು ಬೇರೆ ಕಡೆಯಿಂದ ತಂದಿದ್ದು, ಗಾಣದ ಎಣ್ಣೆ ಇದರಿಂದ ತಂದಿದ್ದು. ಇದಿಷ್ಟು ಕೂಡ ನಾನು ಡಿ ಮಾರ್ಟ್ ಇಂದ ಶಾಪಿಂಗ್ ಮಾಡಿದ್ದು. ಇದು ನಮ್ಗೆ ಒಂದ್ ತಿಂಗಳು ಅನ್ಕೋತೀನಿ, ನಾನು ಆಗ್ಲಿಂದ ಮೂರನೇ ಸಲ ಹೇಳ್ತಾ ಇದೀನಿ, ಒಂದ್ ತಿಂಗಳು ಅನ್ಕೊಂತೀನಿ, ಒಂದ್ ತಿಂಗಳಾಗಲ್ಲ ನಮ್ಗೆ, ಒಂದೂವರೆಯಿಂದ 2 ತಿಂಗಳ ತನಕ ಬರುತ್ತೆ. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ ಒಂದ್ಸರಿ ಹಿಂಗ್ ತಂದಿಟ್ಕೊಂಡ್ರೆ. ಬಟ್ ಏನಪ್ಪಾ ಅಂದ್ರೆ ಅಕ್ಕಿ ನಾನು ಬೇರೆ ಹೊರಗಡೆಯಿಂದ ತರ್ತೀನಿ. ನಾನು ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಅಕ್ಕಿ ನಮ್ಗೆ ಅಲ್ಲಿ ಎಕ್ಸ್ಚೇಂಜ್ ಮಾಡಕ್ಕಾಗಲ್ಲ, ಹಾಗಾಗಿ ನಮ್ಗೆ ಉದುರುವಾಗಬೇಕು ಅನ್ನ, ಹಾಗಾಗಿ ಅಕ್ಕಿ ಮೂಟೆ ಮಾತ್ರ ಬೇರೆ ಕಡೆಯಿಂದ ತಂದು ಯೂಸ್ ಮಾಡ್ತೀವಿ. ಅದ್ಬಿಟ್ಟು ಮಿಕ್ಕಿದ ಗ್ರೋಸರೀಸ್ ಎಲ್ಲ ಅಲ್ಲೇ ತಗೊಂಡ್ಬೋದು.
ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ ಆಗಿದ್ಯಾ, ಚೆನ್ನಾಗಿತ್ತು ಅನ್ಸುತ್ತೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ಮತ್ತೆ ನಾನು ಸಬ್ಸ್ಕ್ರೈಬ್ ಮಾಡಿ ನನ್ ಹೀಗೆ ಸಪೋರ್ಟ್ ಮಾಡ್ತಿದ್ದೀರಾ ನೋಡಿ, ಅವ್ರಿಗೆಲ್ಲರಿಗೂ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ನಾನು ಮುಂದಕ್ಕೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದೀನಿ. Okay, thank you, bye friends.